ನಮಸ್ಕಾರ, ENewsTVಗೆ ಸ್ವಾಗತ. ನಾನು ಕೆ ಎಸ್ ನಾರಾಯಣಸ್ವಾಮಿ. ಮೊದಲಿಗೆ ಮುಖ್ಯಾಂಶಗಳು.
ಸಂಸದ ಸುಧಾಕರ್ ಶಾಸಕರಾಗಿದ್ದ ಅವಧಿಯಲ್ಲಿ ಇಪ್ಪತ್ತು ಸಾವಿರ ಎಕರೆ ಸಾಗುವಳಿ ಭೂಮಿ ಅರಣ್ಯ ಇಲಾಖೆ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿದ್ದಾರೆ. ಸಂಸದರ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಗಂಭೀರ ಆರೋಪ. ಖಾಸಗಿ ಬಸ್ಗೆ ಆಕಸ್ಮಿಕ ಬೆಂಕಿ ಬಿದ್ದು ಬಸ್ ಸೇರಿದಂತೆ ಹತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಭಸ್ಮ. ಚಿಂತಾಮಣಿ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅವಘಡ. ಶ್ರೀನಿವಾಸ ಸಾಗರ ಕೆರೆಯಲ್ಲಿ ಮುಳುಗಿ ಮೂವರ ಸಾವು, ಮತ್ತೊಬ್ಬರ ಸ್ಥಿತಿ ಚಿಂತಾಜನಕ. ರಂಜಾನ್ ಹಬ್ಬದ ಖುಷಿಯಲ್ಲಿದ್ದ ಕುಟುಂಬಕ್ಕೆ ಆಘಾತ. ನೋಡುಗರ ಗಮನ ಸೆಳೆಯುತ್ತಿರುವ ವಿದುರಾಶ್ವತ್ಥ ದನಗಳ ಜಾತ್ರೆಗೆ ಆಗಮಿಸಿದ ಹಳ್ಳಿಕಾರ್ ನಾಟಿ ಜಾತಿಯ ಎತ್ತುಗಳು. ರಾತ್ರಿ ವೇಳೆ ವಿದ್ಯುತ್ ದೀಪವಿಲ್ಲದೆ ರೈತರ ಪರದಾಟ.
ವಾರ್ತೆಗಳ ವಿವರ. Chikkaballapur ವಿಧಾನಸಭಾ ಕ್ಷೇತ್ರದಲ್ಲಿ ಶಾಸಕರಾಗಿ ಸಚಿವರಾಗಿದ್ದ ಡಾಕ್ಟರ್ ಕೆ ಸುಧಾಕರ್ ರೈತರ ಸಾಗುವಳಿ ಭೂಮಿಯನ್ನು ಸುಮಾರು ಇಪ್ಪತ್ತು ಸಾವಿರ ಎಕರೆ ಅರಣ್ಯ ಇಲಾಖೆಗೆ ವಾಪಸ್ಸು ನೀಡಿದ್ದಾರೆ. ನಗರಸಭೆ ಬಜೆಟ್ ಮಂಡನೆಗೆ ಅಲ್ಲಿ ಬಡ್ಜೆಟೇ ಇಲ್ಲ. ಎಸ್ ಗೊಲ್ಲಹಳ್ಳಿ ಪಂಚಾಯಿತಿ ಹಿಂದುಳಿದ ಪ್ರದೇಶ. ಈ ಭಾಗದ ರಸ್ತೆ ಅಭಿವೃದ್ಧಿ ನಾಲ್ಕು ಕೋಟಿ ಅವಶ್ಯಕತೆ ಇದೆ. ಅದನ್ನು ಶೀಘ್ರದಲ್ಲಿಯೇ ಪೂರೈಸುತ್ತೇನೆ ಎಂದು ಶಾಸಕ ಪ್ರದೀಪ್ ಈಶ್ವರ್ ಹೇಳಿದರು.
Chikkaballapur ಯುವ ಶಾಸಕ ಮಾತಿನ ಮಲ್ಲ ಮಾತಿನ ವರಸೆಗೆ ತಕ್ಕಂತೆ ಅಭಿವೃದ್ಧಿ ಕೆಲಸಗಳಿಗೂ ಕೈ ಜೋಡಿಸಿರುವ ಪ್ರದೀಪ್ ಈಶ್ವರ್ ಇಂದು ತಾಲೂಕಿನ ಎಸ್ ಗೊಲ್ಲಹಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಐದು ಹಳ್ಳಿಗಳಿಗೆ ಭೇಟಿ ಕೊಟ್ಟಿದ್ರು. ನಾಸ್ತಿಮನಹಳ್ಳಿಯಲ್ಲಿ ಮಾತನಾಡಿದ ಅವರು, ಗೊಲ್ಲಹಳ್ಳಿ ಪಂಚಾಯಿತಿ ತುಂಬಾ ಹಿಂದುಳಿದಿದೆ. ಇಲ್ಲಿ ಬಂದ ತಕ್ಷಣ ರಸ್ತೆ ಅಭಿವೃದ್ಧಿಗೊಳಿಸುವಂತೆ ಜನರು ಮನವಿ ಮಾಡಿದ್ದಾರೆ. ಈ ಭಾಗದ ರಸ್ತೆ ಅಭಿವೃದ್ಧಿಗೆ ಶೀಘ್ರದಲ್ಲಿಯೇ ನಾಲ್ಕು ಕೋಟಿ ರೂಪಾಯಿಗಳ ಅಪ್ರೂವಲ್ಗೆ ಶಿಫಾರಸು ಮಾಡ್ತೇನೆ ಎಂದರು. ಈ ಕ್ಷೇತ್ರದಲ್ಲಿ ಹಿಂದೆ ಶಾಸಕರಾಗಿದ್ದಾಗ ರೈತರು ಸಾಗುವಳಿ ಮಾಡಿಕೊಳ್ತಿದ್ದ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಭೂಮಿಯನ್ನ ಅರಣ್ಯ ಇಲಾಖೆಗೆ ವಾಪಸ್ಸಾಗುವಂತೆ ಮಾಡಿದ್ದಾರೆ. ಅರಣ್ಯ ಇಲಾಖೆ ರಾಜ್ಯ ಸರ್ಕಾರದ ಹದ್ಬಸ್ತಿಗೆ ಬರೋಲ್ಲ. ಆದ್ರೂ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಉಸ್ತುವಾರಿ ಸಚಿವರ ಸಹಕಾರದಿಂದ ಎಂಟು ಸಾವಿರ ಎಕರೆ ಜಮೀನು ರೈತರಿಗೆ ವಾಪಸ್ ಮಾಡಿಸುವಂತೆ ಕ್ರಮ ಜರುಗಿಸಿದ್ದೇವೆ. ಉಳಿದ ಜಮೀನಿಗೂ ಸುಪ್ರೀಂ ಕೋರ್ಟ್ನಲ್ಲಿ ದಾವೆ ಹಾಕಲು ಮುಂದಾಗ್ತೇವೆ ಎಂದರು.
ತುಂಬ ಇದು ಫಾರೆಸ್ಟ್ ಹೊರಟೋಗಿದೆ. ನಾನು Chikkaballapur ದ ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ಇಂದಿನ ಶಾಸಕರಿದ್ದಾಗ ಲತಾ ಮೇಡಮ್ ಅವರು ಡಿ ಸಿ ಅವರಾಗಿದ್ದಾಗ, ಮತ್ತೊಮ್ಮೆ Chikkaballapur ದ ಜನತೆ ರೈತರು ಇದನ್ನು ಕೇಳಿಸ್ಕೋಬೇಕು. ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ. ಅವರ ಅವಧಿಯಲ್ಲಿ ಸರಿಸುಮಾರು ಇಪ್ಪತ್ತು ಸಾವಿರ ಎಕರೆ ಫಾರೆಸ್ಟಿಗೆ ಬರೆದು ಬಿಡ್ತಾರೆ. ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು ಎಂಟತ್ತು ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ. ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಆಗಬೇಕು ಅಂತಲೂ ನಮ್ಮ ಮಿನಿಸ್ಟರ್ ಸಾಹೇಬ್ರು ಹೇಳಿದ್ದಾರೆ.
ಇನ್ನು ರಾಜ್ಯ ಸರ್ಕಾರದ ವಿರುದ್ಧ ಫ್ರೀಡಂ ಪಾರ್ಕ್ನಲ್ಲಿ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿರುವ ಬಗ್ಗೆ ಪ್ರತಿಕ್ರಿಯಿಸಿ, ಒಂದೆರಡು ದಿನ ಸಾಂಪ್ರದಾಯಿಕ ಪ್ರತಿಭಟನೆ ಕೈಬಿಟ್ಟು ವಿಜಯೇಂದ್ರ ಆರು ತಿಂಗಳ ಕಾಲ ಉಪವಾಸ ಸತ್ಯಾಗ್ರಹ ಮಾಡಲಿ ನೋಡೋಣ ಅಂತ ಜರೆದ್ರು. ಇನ್ನು Chikkaballapur ಬಜೆಟ್ ವಿಚಾರಕ್ಕೆ ಬಂದ್ರೆ ಅಲ್ಲಿ ಹಣವೇ ಇಲ್ಲ, ಆದ್ರೆ ಬಜೆಟ್ ಏನ್ ಮಂಡಿಸ್ತಾರೆ? ಇರ್ಲಿ, ಡಿಸೆಂಬರ್ ವರೆಗೂ ಕಾಲ ಕಳೀತಾರೆ, ಆಮೇಲೆ ನಾವೇ ಅಧಿಕಾರ ಚಲಾಯಿಸ್ತೇವೆ. ಇನ್ನು ನಾನು ಊರಿಗೆ ಹೋದ್ರೂ ನನ್ನನ್ನು ಹೆಚ್ಚಾಗಿ ಮಾತನಾಡಿಸೋರೇ ದಲಿತರು, ಅವರ ಪರವಾಗಿಯೇ ಇರ್ತೇನೆ, ಅವರಿಗಾಗಿ ಜೀವ ಕೊಡ್ತೇನೆ, ಬಾಬಾ ಸಾಹೇಬ್ ಅಂಬೇಡ್ಕರೇ ನನ್ನ ದೇವರು ಅಂತ ದಲಿತರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸುವಂತೆ ಮಾತನಾಡಿದ್ರು.
ಬಡ್ಜೆಟ್ ಇದ್ರೆ ಅಲ್ಲ ಬಡ್ಜೆಟ್ ಬಗ್ಗೆ ಹೇಳಕ್ಕೆ ನಗರಸಭೆಯಲ್ಲಿ ಪ್ರದೀಪ್ ಈಶ್ವರ್ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಿದ್ದೀನಿ, Pradeep Eshwar S C S T ಪರ. ಪವರ್ ಇರುತ್ತೋ ಹೋಗುತ್ತೋ I don't care. ನಾನು ಎಸ್ ಸಿ ಎಸ್ ಟಿ ಪರ, ಅವ್ರಿಗೋಸ್ಕರ ಪ್ರಾಣ ಬೇಕಾದರೂ ಕೊಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ನನಗೆ ದೇವರಷ್ಟೇ.
ಈ ವೇಳೆ ತಹಶೀಲ್ದಾರ್, ಇಒ, ಆರೋಗ್ಯ, ವಿದ್ಯುತ್ ಇಲಾಖೆ, ಪಶುಸಂಗೋಪನಾ ಇಲಾಖೆ, ಶಿಕ್ಷಣ ಇಲಾಖೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು, ಕಾಂಗ್ರೆಸ್ ಮುಖಂಡರು ಜೊತೆಗಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
Chintamani ನಗರದ ಬೆಂಗಳೂರು ವೃತ್ತದಲ್ಲಿನ ಖಾಸಗಿ ಬಸ್ ನಿಲ್ದಾಣದಲ್ಲಿ ನಿಲ್ಲಿಸಿದ್ದ ಬಸ್ಸಿಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಬಸ್ ಸಂಪೂರ್ಣ ಸುಟ್ಟು ಭಸ್ಮವಾಗಿರುವ ಘಟನೆ ಬುಧವಾರ ಬೆಳಗಿನ ಜಾವ ಸುಮಾರು ಎರಡು ಮೂವತ್ತರ ಸಮಯದಲ್ಲಿ ನಡೆದಿದೆ.
ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದಲ್ಲಿನ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬುಧವಾರ ರಾತ್ರಿ ನಿಲ್ಲಿಸಿದ ಖಾಸಗಿ ಬಸ್ಗೆ ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಬಸ್ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿರೋದಲ್ಲದೆ ದೂರವಾಣಿ ಇಲಾಖೆಗೆ ಸೇರಿದ ಜಾಗದಲ್ಲಿ ನಗರ ಮತ್ತು ಗ್ರಾಮಾಂತರ ಠಾಣೆಯ ಪೊಲೀಸರು ಅಪಘಾತ ಮತ್ತು ಇತರ ಪ್ರಕರಣಗಳಲ್ಲಿ ವಶಕ್ಕೆ ಪಡೆದುಕೊಂಡಿದ್ದ ದ್ವಿಚಕ್ರ ವಾಹನಗಳಿಗೂ ಕೂಡ ಬೆಂಕಿ ಹಬ್ಬಿ ದ್ವಿಚಕ್ರ ವಾಹನಗಳು ಕೂಡ ಸಂಪೂರ್ಣ ಸುಟ್ಟು ಭಸ್ಮವಾಗಿರ್ತಕ್ಕಂಥ ಘಟನೆ ನಡೆದಿದೆ. ಇನ್ನು ಪಕ್ಕದಲ್ಲೇ ಇದ್ದ ಪೆಟ್ರೋಲ್ ಬಂಕ್ಗೆ ಬೆಂಕಿ ವ್ಯಾಪಿಸುತ್ತಿದ್ದಂತೆ ಅಗ್ನಿಶಾಮಕ ದಳದ ಸಿಬ್ಬಂದಿ ಲೋಕೇಶ್ ಮತ್ತು ಅವರ ತಂಡ ಎಚ್ಚರಿಕೆ ವಹಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಪ್ರತಿದಿನ ಬೆಳಗ್ಗೆ ಏಳಕ್ಕೆ ಚಿಂತಾಮಣಿಯಿಂದ ಹೊಸಕೋಟೆ ಇಂಡಸ್ಟ್ರಿಯಲ್ ಏರಿಯಾಗೆ ನೌಕರರನ್ನ ಕರ್ಕೊಂಡು ಹೋಗುವ ಸಲುವಾಗಿ ಅನ್ನಪೂರ್ಣೇಶ್ವರಿ ಖಾಸಗಿ ಬಸ್ ಅನ್ನ ಚಿಂತಾಮಣಿ ನಗರದ ಬೆಂಗಳೂರು ವೃತ್ತದಲ್ಲಿರುವ ಖಾಸಗಿ ಬಸ್ ನಿಲ್ದಾಣದಲ್ಲಿ ರಾತ್ರಿ ಚಾಲಕ ನಿಲ್ಲಿಸಿ ಮನೆಗೆ ಹೋಗಿದ್ದ ವೇಳೆ ಈ ಅವಘಡ ನಡೆದಿದೆ ಎನ್ನಲಾಗಿದೆ. ರಾತ್ರಿ ಗಸ್ತು ಮಾಡ್ತಿದ್ದ ಒನ್ ಒನ್ ಟೂ ಪೊಲೀಸರಿಗೆ ಹಾಗೂ ರಾತ್ರಿ ಗಸ್ತು ಮಾಡ್ತಿದ್ದ ಪೊಲೀಸ್ ಮಳ್ಳೂರಪ್ಪಗೆ ಮಾಹಿತಿ ನೀಡಿದ ತಕ್ಷಣ ಸ್ಥಳಕ್ಕೆ ಧಾವಿಸಿ ಬಸ್ಸನ್ನ ಅವಘಡದಿಂದ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. B Devappa, ENEWS TV, Chintamani.
Ramzan ಹಬ್ಬದ ಸಂಭ್ರಮ ಮುಗಿಸಿ ಕುಟುಂಬದೊಂದಿಗೆ ವಿಹಾರಕ್ಕಾಗಿ ಶ್ರೀನಿವಾಸ ಸಾಗರ ಕೆರೆ ವೀಕ್ಷಿಸಲು ಆಗಮಿಸಿದ್ದ ಮುಸ್ಲಿಂ ಸಮುದಾಯದ ಮೂವರು ನೀರಿನಲ್ಲಿ ಮುಳುಗಿ ದಾರುಣವಾಗಿ ಸಾವನ್ನಪ್ಪಿರುವ ಘಟನೆ ಬುಧವಾರ ಮಧ್ಯಾಹ್ನ ಸಂಭವಿಸಿದ್ದು, ಮೃತರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿತ್ತು. ನೀರಿನಲ್ಲಿ ಮುಳುಗುತ್ತಿದ್ದಂತೆ ಸುತ್ತಮುತ್ತಲಿದ್ದ ಸಾರ್ವಜನಿಕರು ತಕ್ಷಣ ರಕ್ಷಣೆಗೆ ಧಾವಿಸಿ ಕಾಪಾಡಲು ಯತ್ನಿಸಿದ್ದಾರೆ. ಆ ವೇಳೆಗಾಗಲೇ ಮೂವರು ಮೃತಪಟ್ಟಿದ್ದಾರೆ.
Chikkaballapur ಗೌರಿಬಿದನೂರು ನಡುವೆ ಪೋಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶ್ರೀನಿವಾಸ ಸಾಗರ ಕೆರೆಯಲ್ಲಿ ಇತ್ತೀಚೆಗೆ ಹಲವರು ಮುಳುಗಿ ಸಾವನ್ನಪ್ಪುತ್ತಿರುವ ದುರ್ಘಟನೆಗಳು ಆಗಿಂದಾಗೆ ಸಂಭವಿಸುತ್ತಲೇ ಇವೆ. ರಂಜಾನ್ ಹಬ್ಬವನ್ನ ಮೊನ್ನೆ ತಾನೇ ಮುಗಿಸಿ ಹಬ್ಬದ ಸಂಭ್ರಮದಲ್ಲಿ ವಿಹಾರಕ್ಕಾಗಿ ಬೆಂಗಳೂರು ಮತ್ತು ದೇವನಹಳ್ಳಿ ಮೂಲದ ಮೂರ್ನಾಲ್ಕು ಕುಟುಂಬಗಳು ಬಂದಿದ್ದು, ಕೆರೆಗೆ ಪ್ರವೇಶ ಪಡೆಯುವ ದ್ವಾರದಲ್ಲಿಯೇ ಇರುವ ಹಳ್ಳಗಳಲ್ಲಿ ಇಳಿದು ಈಜಾಡುವ ಸಂದರ್ಭದಲ್ಲಿ ಒಬ್ಬರು ಮುಳುಗಿದ್ದು, ಒಬ್ಬರನ್ನೊಬ್ಬರು ರಕ್ಷಿಸಲು ಮುಂದಾಗಿ ಸರಣಿಯಾಗಿ ಮೂರು ಜನ ಸಾವನ್ನಪ್ಪಿದ್ದು, ಒಬ್ಬರ ಸ್ಥಿತಿ ಗಂಭೀರವಾಗಿದೆ. ನಲವತ್ತೊಂದು ವರ್ಷದ ಇಮ್ರಾನ್, ನಲವತ್ತೆರಡು ವರ್ಷದ ಬಶೀರ್ ಹಾಗೂ ಫರ್ಹೀನ್ ಬೇಗಂ ಎಂಬ ಮಹಿಳೆ ಸೇರಿದ್ದು, ಇನ್ನೊಬ್ಬರ ಸ್ಥಿತಿ ಗಂಭೀರವಾಗಿದ್ದು ಜಿಲ್ಲಾಸ್ಪತ್ರೆಗೆ ಸೇರಿಸಲಾಗಿದೆ. ವಿಷಯ ತಿಳಿತಿದ್ದಂತೆ ಅಮ್ಮ ಆಂಬುಲೆನ್ಸ್ ಮತ್ತು ಸಿಬ್ಬಂದಿ ರಕ್ಷಣೆಗೆ ಧಾವಿಸಿದ್ದು, ನೀರಿನಲ್ಲಿ ಮುಳುಗಿ ಗಂಭೀರ ಸ್ಥಿತಿಯಲ್ಲಿದ್ದ ವ್ಯಕ್ತಿಯನ್ನ ಆಸ್ಪತ್ರೆಗೆ ದಾಖಲಿಸಿದ್ದಾರೆ.
ಸರ್, ಕಾ ನಮಗೆ ಕಾಲ್ ಸೆಂಟ್ರಿಂದ ಕರೆ ಬಂದಿತ್ತು, ಈ ಥರ ಶ್ರೀನಿವಾಸ ಸಾಗರದಲ್ಲಿ ಮೂವರು ನೀರಿನೊಳಗಡೆ ಬಿದ್ದೋಗಿದ್ದಾರೆ, ಸ ಅರ್ಜೆಂಟಾಗಿ ಹೋಗ್ಬೇಕಂತ ಇನ್ಫಾರ್ಮ್ ಬಂತು. ಆವಾಗ ಹತ್ತು ನಿಮಿಷದೊಳಗಡೆ ಹೋಗಿ ನಾವು ಅಲ್ಲಿ ಅಲ್ಲಿ ತೋಟದಲ್ಲಿರೋ ಕೆಲಸ ಕೆಲಸ ಮಾಡ್ತಾಯಿರೋ ಜನಗಳನ್ನೆಲ್ಲ ಕರೆಸ್ಕೊಂಡು ಮತ್ತೆ ಅವ್ರನ್ನ ದಡಕ್ಕೆ ರೆಸ್ಕ್ಯೂ ಮಾಡಿ ಆಮೇಲೆ ಅಲ್ಲಿಂದ ಹತ್ತು ಹದಿನೈದು ನಿಮಿಷದ ಒಳಗಡೆ ಹಾಸ್ಪಿಟ್ಲಿಗೆ ಸೇರಿಸಿದ್ವಿ ಸರ್. ಆಮೇಲೆ ಅಲ್ಲಿಂದ ಎಮರ್ಜೆನ್ಸಿ ಎಲ್ಲ ಇದು ಮಾಡಿದ್ವಿ, ನಮ್ಮ ಕೈಯಲ್ಲಿ ಆಗಲಿಲ್ಲ. ಯಾವ ಥರ ಸಿಚುವೇಶನ್ ಅಂದರೆ ನೀರಲ್ಲಿ ಬಿದ್ದು ಎಲ್ಲ ಮಣ್ಣು ಸಮೇತ ಕುಡಿದು ಬಿಟ್ಟಿದ್ದಾರೆ ಅವರು ಮೂವರು. ಎಲ್ಲ ರೆಸ್ಕ್ಯೂ ಇದು ಮಾಡಿದ್ರೆ try emergency C P R ಮಾಡಿದ್ರೆ ಎಲ್ಲ ಒಂಥರ ಮಣ್ಣು ಮಣ್ಣು ಆಚೆ ಬರ್ತಾಯಿದೆ. ಆದ್ರೂ ನಮ್ಮ ಕೈಲಿ ಆಗಲಿಲ್ಲ. ಆದರೆ ಆಂಬುಲೆನ್ಸಲ್ಲಿ ತಗೊಂಡು ಹಾಕ್ಕೊಂಡು ಹತ್ತು ಹದಿನೈದು ನಿಮಿಷದ ಒಳಗಡೆ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡಿಸಿ ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್. ಮಗು ಒಂದು ಆಟ ಆಡೋಕೆ ಬಿಟ್ಟಿದ್ದಾರೆ ಅವರು. ಆಟ ಆಡೋಕೆ ಬಿಟ್ಟಿದ ತಕ್ಷಣವೇ ಅವರು ನೋಡ್ಕೊಂಡಿದ್ದಾರೆ ಇಲ್ಲ ಗೊತ್ತಿಲ್ಲ, ಬಟ್ ಆ ಮಗು ಒಳಗಡೆ ಹೋಗಿದ ತಕ್ಷಣ ಇವರು ಒಬ್ಬೊಬ್ಬರೇ ಹೋಗಿ ರೆಸ್ಕ್ಯೂ ಮಾಡೋಣ ಅಂತ ಹೋಗಿ ಒಳಗಡೆ ಹೋಗಿ ಅವರು ಸಿಗಾಕೊಂಡು ಈ ಥರ ಪ್ರಾಣಾಪಾಯ ಜಾಸ್ತಿ ಆಗಿದೆ.
ಶ್ರೀನಿವಾಸ ಸಾಗರ ಕೆರೆಗೆ ಎಚ್ಎನ್ ವ್ಯಾಲಿ ತ್ಯಾಜ್ಯ ನೀರನ್ನು ತುಂಬಿಸಿದ್ದು, ಈ ಕೆರೆ ತುಂಬಾ ಆಳ ಇರೋದ್ರಿಂದ ಜೊತೆಗೆ ಹೂಳು ತುಂಬಿ ಹೋಗಿದ್ದು ನೀರಿಗೆ ಇಳಿದವರು ಹೊರಬರಲಾರದೆ ಸಾವನ್ನಪ್ಪುತ್ತಿರುವ ದುರ್ಘಟನೆಗಳು ಆಗಿಂದಾಗ್ಲೇ ನಡೀತಲೇ ಇವೆ. ಸ್ಥಳೀಯರು ಎಚ್ಚರಿಸಿದ್ರೂ ಕಿವಿಗೊಡದೆ ಎಲ್ಲಿಂದಲೋ ಬರುವ ಪ್ರವಾಸಿಗರು ತ್ಯಾಜ್ಯ ನೀರು ಎಂಬ ಅರಿವಿಲ್ಲದೆ ನೀರಿನಲ್ಲಿ ಆಟವಾಡಲು ಇಳಿತಾರೆ. ಸ್ವಲ್ಪ ಆಯ ತಪ್ಪಿದ್ರೂ ಕೆರೆ ಆಳ ಇರೋದ್ರಿಂದ ರಕ್ಷಣೆ ಮಾಡೋದು ತುಂಬಾ ಕಷ್ಟ. ಕಳೆದ ವರ್ಷ ನಾಲ್ವರು ವಿದ್ಯಾರ್ಥಿಗಳು ಸಾವನ್ನಪ್ಪಿದ್ರು. ಅದಕ್ಕೂ ಮುನ್ನ ತೆಪ್ಪವೊಂದು ಮುಳುಗಿ ಮೂರು ಜನ ಸಾವನ್ನಪ್ಪಿದ್ರು. ಕೆರೆ ಕೋಡಿ ಹೋಗುವಾಗ ಇಬ್ಬರು ಮೃತಪಟ್ಟಿದ್ದು ಸರಣಿಯಾಗಿ ಸಾವುಗಳು ಸಂಭವಿಸುತ್ತಿವೆ. ಈಗಾಗಲೇ ಸಣ್ಣ ನೀರಾವರಿ ಇಲಾಖೆಯವರು ಕೆರೆಯೇರಿ ಮೇಲೆ ಫೆನ್ಸಿಂಗ್ ಹಾಕಿದ್ದಾರೆ. ಆದರೂ ಸಹ ಕೆರೆಯ ಅಕ್ಕಪಕ್ಕದಲ್ಲಿ ತೆರಳಿ ಈಜಾಡಲು ಹೋಗಿ ಅಮಾಯಕರು ಪ್ರಾಣ ಕಳೆದುಕೊಳ್ತಿದ್ದು, ಕೆರೆಯ ಸುತ್ತಲೂ ಫೆನ್ಸಿಂಗ್ ಅಳವಡಿಸಬೇಕು ಅಂತ ಸಾರ್ವಜನಿಕರು ಆಗ್ರಹಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಐತಿಹಾಸಿಕ ಕ್ಷೇತ್ರ ವಿದುರಾಶ್ವತ್ಥ ನಾರಾಯಣ ಸ್ವಾಮಿಯ ಬ್ರಹ್ಮರಥೋತ್ಸವಕ್ಕೂ ಮುನ್ನವೇ ವಿದುರಾಶ್ವತ್ಥ ದನಗಳ ಜಾತ್ರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ರಾಸುಗಳ ಜೋಡಿ ಆಗಮಿಸಿದ್ದು ನೋಡುಗರ ಗಮನ ಸೆಳೆಯುತ್ತಿದೆ. ಈ ಬಾರಿ ದನಗಳ ಜಾತ್ರೆಗೆ ರೈತರು ಉತ್ಸಾಹದಿಂದ ಭಾಗವಹಿಸುತ್ತಿರುವುದು ವಿಶೇಷವಾಗಿದೆ.
ಹೊಸ ವರ್ಷದ ಯುಗಾದಿ ಹಬ್ಬದ ನಂತರ ರಾಜ್ಯಾದ್ಯಂತ ವಿವಿಧ ಭಾಗಗಳಿಂದ ಗೌರಿಬಿದನೂರಿನ ವಿದುರಾಶ್ವತ್ಥದಲ್ಲಿ ನಡೆಯುವ ಅಶ್ವತ್ಥನಾರಾಯಣ ಸ್ವಾಮಿಯ ಬ್ರಹ್ಮರಥೋತ್ಸವ ಹಿನ್ನೆಲೆಯಲ್ಲಿ ದನಗಳ ಜಾತ್ರೆ ನಡೆಯಲಿದ್ದು, ವಿವಿಧೆಡೆಗಳಿಂದ ಎತ್ತುಗಳು ಬಂದು ಸೇರುತ್ತವೆ. ಅಮೃತ ಮಹಲ್, ಹಳ್ಳಿಕಾರ್ ಹಾಗೂ ನಾಟಿ ಜಾತಿಯ ಎತ್ತುಗಳು ಜಾತ್ರೆಯಲ್ಲಿ ಜಮಾಗೊಂಡಿದೆ. ಎತ್ತುಗಳನ್ನು ಖರೀದಿಸಲು ರಾಜ್ಯದ ಅನೇಕ ಭಾಗಗಳಿಂದ ಅಂದರೆ ರಾಯಚೂರು, ಬಳ್ಳಾರಿ, ಬೀದರ್, ಹುಬ್ಬಳ್ಳಿ ಮತ್ತು ತುಮಕೂರಿನ ಹಾಗೂ ಆಂಧ್ರಪ್ರದೇಶದ ಕಡಪ, ಧರ್ಮಾವರಂ, ಅನಂತಪುರ, ತಾಡಪತ್ರಿ, ಒಂಗೋಲು, ತಮಿಳುನಾಡು ಹೀಗೆ ಅನೇಕ ಭಾಗಗಳಿಂದ ರಾಸುಗಳನ್ನು ಕೊಳ್ಳಲು ಬರ್ತಾರೆ. ಈ ಜಾತ್ರೆಯಲ್ಲಿ ನಲವತ್ತು ಸಾವಿರದಿಂದ ಎರಡು ಲಕ್ಷದವರೆಗಿನ ಎತ್ತುಗಳನ್ನು ಕಾಣಬಹುದಾಗಿದೆ. ಜಾತ್ರೆಗೆ ಬರುವ ರಾಸುಗಳಿಗೆ ಕುಡಿಯುವ ನೀರಿನ ವ್ಯವಸ್ಥೆ ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಆಯೋಜಿಸಲಾಗಿದೆ. ದೇವಾಲಯದ ಆಡಳಿತ ಮಂಡಳಿ ವತಿಯಿಂದ ಖಾಸಗಿ ವ್ಯಕ್ತಿ ಐವತ್ತೆರಡು ಸಾವಿರಕ್ಕೆ ಹರಾಜು ಪ್ರಕ್ರಿಯೆ ಮಾಡಲಾಗಿದ್ದು, ಒಂದು ಜೋಡಿಗೆ ಅರವತ್ತು ರೂಪಾಯಿ ಸುಂಕವನ್ನು ವಸೂಲಿ ಮಾಡ್ತಿದ್ದಾರೆ. ರೈತ ದೇವರಾಜು ಮಾತನಾಡಿ, ನಾವು ಕೊರಟಗೆರೆಯಿಂದ ಬಂದಿದ್ದೇವೆ. ಈ ವರ್ಷ ಸ್ವಲ್ಪ ವ್ಯಾಪಾರ ಕಡಿಮೆ ಇದೆ. ಈ ಬಾರಿ ಸುಂಕದ ಬೆಲೆ ಜಾಸ್ತಿ ಮಾಡಿದ್ದಾರೆ. ಯಾವುದೋ ಒಂದು ಜಾತ್ರೆಯಲ್ಲಿ ಸುಂಕ ತೆಗೆದುಕೊಳ್ಳೋದಿಲ್ಲ. ನಾವು ಎಂಟು ಜೊತೆ ದನಗಳನ್ನು ತಂದಿದ್ದೇವೆ. ಗಾಡಿಗಳ ಬಾಡಿಗೆಯೂ ಸಹ ಹೆಚ್ಚಿದೆ. ರಾತ್ರಿ ವೇಳೆ ವಿದ್ಯುತ್ ದೀಪಗಳು ಇರೋದಿಲ್ಲ ಅಂದ್ರು.
ನಾವು ಕೊರಟಗೆರೆ ತಾಲೂಕು ದಿನೇಪಾಳ್ಯ ಗ್ರಾಮದಿಂದ ಬಂದಿದ್ದೀವಿ. ನಾವು ವರ್ಷ ವರ್ಷವೂ ಬರ್ತೀವಿ ಜಾತ್ರೆಗೆ. ವರ್ಷ ವರ್ಷ ನಡೆದಂಗೆ ಈ ವರ್ಷ ವ್ಯಾಪಾರ ಕಮ್ಮಿನೇ. ಓ ಸುಂಕದ ಲಾಸು. ನಮ್ಮ ಎಂಟು ಜೊತೆ ದನ ಬಂದವೆ, ಒಂದು ಜೊತೆಗೆ ಅರವತ್ತು ರೂಪಾಯಿ ಸುಂಕ.
ಎಕ್ಸಿಕ್ಯೂಟಿವ್ ಆಫೀಸರ್ ಮರಿರಾಜು ಮಾತನಾಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಿದುರಾಶ್ವತ್ಥ ಜಾತ್ರೆಯ ನಿಮಿತ್ತ ಇದೇ ತಿಂಗಳು ಹನ್ನೆರಡರಂದು ಮಿಥುನ ಲಗ್ನದಲ್ಲಿ ಬ್ರಹ್ಮರಥೋತ್ಸವ ನಡೆಯಲಿದ್ದು, ಸುಮಾರು ಮೂವತ್ತು ಸಾವಿರ ಜನ ಸೇರುವ ನಿರೀಕ್ಷೆ ಇದೆ. ಬಂದಿರೋ ಭಕ್ತಾದಿಗಳಿಗೆ ಪ್ರಸಾದ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ಯುಗಾದಿ ಹಬ್ಬದ ದಿನ ದನಗಳ ಜಾತ್ರೆ ಸೇರುತ್ತದೆ. ದೇವಸ್ಥಾನದ ಕಡೆಯಿಂದ ಕುಡಿಯುವ ನೀರಿನ ವ್ಯವಸ್ಥೆ, ಹಸುಗಳನ್ನು ಕರೆದುಕೊಂಡು ಬಂದಂತಹ ರೈತರಿಗೆ ದೇವಸ್ಥಾನದ ಕಡೆಯಿಂದ ಮಧ್ಯಾಹ್ನದ ಊಟದ ವ್ಯವಸ್ಥೆ ಮಾಡಲಾಗಿದೆ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣೆ ಕಾರ್ಯಕ್ರಮವೂ ಸಹ ಪ್ರತಿ ವರ್ಷದಂತೆ ಈ ವರ್ಷವೂ ಹಮ್ಮಿಕೊಳ್ಳಲಾಗಿದೆ ಎಂದರು.
ಅಶ್ವತ್ಥನಾರಾಯಣ ಸ್ವಾಮಿ ದೇವಾಲಯದ ಬ್ರಹ್ಮರಥೋತ್ಸವ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಆರು ನಾಲ್ಕು ಇಪ್ಪತ್ತೈದರಿಂದ ಸ್ಟಾರ್ಟ್ ಆಗುತ್ತೆ, ಹದಿನೇಳು ನಾಲ್ಕು ಇಪ್ಪತ್ತೈದಕ್ಕೆ ಮುಕ್ತಾಯ ಆಗುತ್ತೆ. ಈ ಮಧ್ಯೆ ಹನ್ನೆರಡನೇ ತಾರೀಕು ಹನ್ನೊಂದು ಗಂಟೆ ನಲವತ್ತೈದರಿಂದ ಹನ್ನೆರಡು ಗಂಟೆ ಹದಿನೈದು ನಿಮಿಷದಲ್ಲಿ ಸ್ವಲ್ಪ ಮಿಥುನ ಲಗ್ನದಲ್ಲಿ ಬ್ರಹ್ಮರಥೋತ್ಸವ ನಡೆಯುತ್ತೆ. ಈ ಸಲ ಪ್ರತಿ ವರ್ಷ ಒಂದು ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ಜನ ಸೇರೋ ನಿರೀಕ್ಷೆ ಇದೆ. ಈ ಅಷ್ಟು ಜನಕ್ಕೂ ದೇವಾಲಯದಲ್ಲಿ ಕುಡಿ ನೀರಿನ ವ್ಯವಸ್ಥೆ ಮಾಡ್ತೀವಿ. ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಪ್ರಸಾದದ ವ್ಯವಸ್ಥೆ ಮಾಡ್ತೀವಿ.
Pradeep, ENEWS TV, Gauribidanur.
ನಗರಸಭೆ ವ್ಯಾಪ್ತಿಗೆ ಬರುವ ಸುಮಾರು ತೊಂಬತ್ತೆಂಟು ಮಳಿಗೆಗಳ ಹರಾಜು ಪ್ರಕ್ರಿಯೆ ಇದೇ ಶನಿವಾರ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರಸಭೆ ಆವರಣದಲ್ಲಿ ನಡೆಯಲಿದ್ದು, ಈ ಬಹಿರಂಗ ಹರಾಜಿನಲ್ಲಿ ಭಾಗವಹಿಸುವವರು ಹರಾಜಿಗೆ ಮುನ್ನ ಸೂಚಿತ ಠೇವಣಿ ಸ್ಥಳದಲ್ಲಿ ಪಾವತಿಸಿ ಹರಾಜು ಷರತ್ತುಗಳಿಗೆ ಒಳಪಟ್ಟು ಹರಾಜಿನಲ್ಲಿ ಭಾಗವಹಿಸಬಹುದಾಗಿದೆ ಎಂದು ನಗರಸಭೆ ಅಧ್ಯಕ್ಷ ಎ ಗಜೇಂದ್ರ ತಿಳಿಸಿದರು.
Chikkaballapur ನಗರಸಭೆ ಸಭಾಂಗಣದಲ್ಲಿ ಅಧ್ಯಕ್ಷ ಎ ಗಜೇಂದ್ರ ಮತ್ತು ಪೌರಾಯುಕ್ತ ಮನ್ಸೂರ್ ಆಲಿ ಮಳಿಗೆಗಳ ಬಹಿರಂಗ ಹರಾಜಿನ ಬಗ್ಗೆ ಸುದ್ದಿಗೋಷ್ಠಿ ನಡೆಸಿದರು. ಅಧ್ಯಕ್ಷ ಎ ಗಜೇಂದ್ರ ಮಾತನಾಡಿ, ನಗರಸಭೆಯ ತೊಂಬತ್ತೆಂಟು ಮಳಿಗೆಗಳಿಂದ ಪ್ರಸ್ತುತ ಮಾಸಿಕ ಬಾಡಿಗೆ ಕೇವಲ ಐವತ್ತು ಸಾವಿರ ರೂಪಾಯಿ ಬರ್ತಾ ಇದೆ. ಹರಾಜು ಪ್ರಕ್ರಿಯೆ ನಂತರ ನಗರಸಭೆಗೆ ಕೂಡ ಆದಾಯ ಹೆಚ್ಚಾಗಲಿದ್ದು, ಅಭಿವೃದ್ಧಿಗೆ ಕಾರ್ಯಗಳನ್ನು ಕೈಗೊಳ್ಳಲು ಸಹಕಾರಿಯಾಗಲಿದೆ. ನಮ್ಮ ಅವಧಿಯಲ್ಲಿ ನಗರಸಭಾ ಆದಾಯ ಹೆಚ್ಚಿಸುವ ನಿಟ್ಟಿನಲ್ಲಿ ಎಲ್ಲ ಸದಸ್ಯರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತೀರ್ಮಾನ ಕೈಗೊಳ್ಳಲಾಗ್ತಿದೆ. ಇನ್ನು ಹರಾಜು ಪ್ರಕ್ರಿಯೆ ಮುಂದೂಡಲು ಕಾಣದ ಕೈಗಳು ಕೆಲಸ ಮಾಡ್ತಿದ್ದು, ಯಾವುದೇ ಕಾರಣಕ್ಕೂ ಹರಾಜು ಪ್ರಕ್ರಿಯೆ ನಿಲ್ಲಲ್ಲ. ನಗರಸಭಾ ಮಳಿಗೆಗಳಿಗೆ ಹರಾಜು ನಡೆಸಲು ಎಲ್ಲ ಸದಸ್ಯರೊಂದಿಗೆ ಚರ್ಚಿಸಿ ಸೂಕ್ತ ತೀರ್ಮಾನಕ್ಕೆ ಬಂದು ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿ ನಂತರವೇ ಮಳಿಗೆಗಳಿಗೆ ಹರಾಜು ಪ್ರಕ್ರಿಯೆ ನಿಗದಿಪಡಿಸಲಾಗಿದ್ದು, ಪ್ರಕ್ರಿಯೆ ಮುಂದೂಡಿಸುವ ಪ್ರಯತ್ನ ಸಫಲವಾಗಲ್ಲ. ಸಾರ್ವಜನಿಕರು ಯಾವುದೇ ಕಾರಣಕ್ಕೂ ಗೊಂದಲಕ್ಕೊಳಗಾಗದೆ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕು ಅಂದರು. ಇನ್ನು ಎಸ್ಸಿ ಎಸ್ಟಿ ಸಮುದಾಯದವರಿಗೆ ಮಳಿಗೆಗಳನ್ನು ಮೀಸಲಿಟ್ಟಿದ್ದು, ಎಸ್ಸಿಗೆ ಹದಿನೈದು ಹಾಗೂ ಎಸ್ಟಿ ಸಮುದಾಯದವರಿಗೆ ಮೂರು ಮಳಿಗೆಗಳು ಮೀಸಲಿಟ್ಟಿದ್ದು, ಅಂಗವಿಕಲರಿಗೆ ಮೂರು ಮಳಿಗೆಗಳು ಮೀಸಲಾಡಿ ಅಂಗವಿಕಲರಿಗೆ ಮೂರು ಮಳಿಗೆ ಮೀಸಲಿಡಲಾಗಿದೆ. ಇನ್ನು ನಗರಸಭೆಯ ಮಳಿಗೆಯಲ್ಲಿ ಈಗಿರುವ ಬಾಡಿಗೆದಾರರು ಕೂಡ ಹರಾಜಿನಲ್ಲಿ ಭಾಗವಹಿಸಬೇಕು. ಹರಾಜಿನಲ್ಲಿ ಮಳಿಗೆ ಬೇರೆಯವರಿಗೆ ಹೋದರೆ ಪ್ರಸ್ತುತ ಬಾಡಿಗೆದಾರರು ತಾವೇ ಮಳಿಗೆಯಲ್ಲಿ ಮುಂದುವರಿಬೇಕಂದ್ರೆ ಬಿಡ್ ಆಗುವ ಮೊತ್ತದಲ್ಲಿ ಶೇಕಡ ಐದರಷ್ಟು ಹೆಚ್ಚುವರಿ ಬಾಡಿಗೆಗೆ ಒಪ್ಪಿದ್ರೆ ಅವರಿಗೆ ಆ ಮಳಿಗೆ ನೀಡಲಾಗುವುದು. ಇನ್ನು ನಗರಸಭೆಯಿಂದ ಪಡೆಯುವ ಮಳಿಗೆಗಳಿಗೆ ಯಾವುದೇ ಕಾರಣಕ್ಕೂ ಎರಡನೇ ವ್ಯಕ್ತಿಗೆ ಸಬ್ಲೀಸ್ ನೀಡುವ ಅವಕಾಶ ಇಲ್ಲ. ಹಾಗೇನಾದರೂ ಮಾಡಿದ್ದಲ್ಲಿ ಅವರ ಅಗ್ರಿಮೆಂಟ್ ರದ್ದಾಗ್ತದೆ. ಇನ್ನು ಈಗಿರುವ ಬಾಡಿಗೆದಾರರು ಬಾಡಿಗೆ ಮೊತ್ತ ಬಾಕಿ ಪಾವತಿಸಿ ಹರಾಜಿನಲ್ಲಿ ಭಾಗವಹಿಸಬಹುದಾಗಿದೆ ಎಂದರು.
ನಮಗೆ ಇವಾಗ ತೊಂಬತ್ತೆಂಟು ಅಂಗಡಿನೂ ಸೇರಿ ಐವತ್ತು ಸಾವಿರ ರೂಪಾಯಿ ಕೂಡ ಬಾಡಿಗೆ ಬರ್ತಾ ಇಲ್ಲ. ಇವತ್ತು ನಾವು ನಗರಸಭೆ ನಡೆಸ್ಬೇಕಂದ್ರೆ, ನಗರ ಅಭಿವೃದ್ಧಿ ಮಾಡಬೇಕಂದ್ರೆ, ಇದು ಹರಾಜು ಮಾಡಿದ್ದಲ್ಲಿ ನಮಗೆ ಒಂದು ತಿಂಗಳಿಗೆ ಇಪ್ಪತ್ತೈದಕ್ಕೂ ಲಕ್ಷಕ್ಕೂ ಹೆಚ್ಚು ನಮಗೆ ಅನುದಾನ ನಮಗೆ ಹೆಚ್ಚಾಗುತ್ತದೆ. ನಾವು ನಗರಸಭೆ ನಗರ ಅಭಿವೃದ್ಧಿ ಮಾಡೋದಕ್ಕೆ ಒಂದು ಅವಕಾಶ ಆಗುತ್ತೆ. ಅದಕ್ಕೋಸ್ಕರ ಯಾರ್ಯಾರು ಇದನ್ನು ಕಾಣದ ಕೈಗಳು ಒತ್ತಡ ಮಾಡ್ತಾ ಇದೆ ಅವರಿಗೆ ನಾನು ನಿಮ್ಮ ಮುಖಾಂತರ ಒಂದು ಮನವಿ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಈ ಥರಕ್ಕೆ ನೀವು ಕೈ ಹಾಕಕ್ಕೆ ಹೋಗಬೇಡಿ. ನೀವು ಇದು ನಗರಸಭೆ ಅಭಿವೃದ್ಧಿ ಆಗಬೇಕಂದ್ರೆ, ನಗರ ಅಭಿವೃದ್ಧಿ ಆಗಬೇಕಂದ್ರೆ ನಮಗೆ ಹೆಚ್ಚಿನ ವರಮಾನ ಬಂದರೆ ನಾವು ನಗರ ಅಭಿವೃದ್ಧಿ ಮಾಡ್ಬೋದು. ನಮಗೂ ಸಾಕಷ್ಟು ತಿಂಗಳಾದರೆ ಸಾಕು, ನಮಗೆ ಮೇಂಟೆನೆನ್ಸು ವ್ಯವಸ್ಥೆ ಇರ್ತೈತೆ. ಅದಕ್ಕೆಲ್ಲ ಅನುದಾನ ಬೇಕು. ನಾವು ಸುಮಾರು ಎರಡು ವರ್ಷಗಳಿಂದ ಸರ್ಕಾರ, ರಾಜ್ಯ ಸರ್ಕಾರನ ಎದುರು ನೋಡ್ತಾ ಇದ್ದೀವಿ. ನಮ್ಗೆ ಅನುದಾನ ಬರ್ತಾ ಇಲ್ಲ, ನಮಗೆ ಅಂತಲ್ಲ ಇಡೀ ರಾಜ್ಯದಲ್ಲಿ ಎಲ್ಲೂ ಬರ್ತಾ ಇಲ್ಲ ಲೋಕಲ್ ಬಾಡೀಸ್ಗೆ. ಅದಕ್ಕೋಸ್ಕರ ನಮ್ಮ ವರಮಾನ ನಾವೇ ಹೆಚ್ಚು ಮಾಡ್ಕೊಬೇಕಂತ ಹೇಳ್ಬಿಟ್ಟು ಇದು ಏನು ನಮ್ಮ ಸಾರ್ವಜನಿಕರ ಒಂದು ಹಿತದೃಷ್ಟಿಯಿಂದ ಇವತ್ತು ಒಂದು ಪತ್ರಿಕಾ ಹೇಳಿಕೆ ಕರೆದು ಅವತ್ತು ನೂರಕ್ಕೆ ನೂರು ಭಾಗ ಐದನೇ ತಾರೀಕು ಹನ್ನೊಂದು ಗಂಟೆಗೆ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಎಲ್ಲರೂ ಬಂದು ಆ ಬಿಡ್ಡು ಯಾವ್ಯಾವ ನಂಬರ್ ಅಂಗಡಿಗಳಿಗೆ ನೀವು ನಮ್ಮ ಕೌಂಟರ್ ಇರ್ತೈತೆ, ಕೌಂಟರಲ್ಲಿ ನೀವು ಹಣ ಪಾವತಿ ಮಾಡಿ ಬಿಡ್ಡು ನೀವು ಪಾಲ್ಗೊಳ್ಬೇಕಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಮುಖಾಂತರ ಎಲ್ರಿಗೂ ಒಂದು ಮನವಿಯನ್ನು ಮಾಡ್ಕೊತಾ ಇದ್ದೀನಿ.
ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷ ಜೆ ನಾಗರಾಜ್, ಸದಸ್ಯರಾದ ಯತೀಶ್ ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.
Sidlaghatta ನಗರದ ಕೆಕೆ ಪೇಟೆಯಲ್ಲಿ ನೆಲೆಸಿರುವ ಗ್ರಾಮ ದೇವತೆ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹೂವಿನ ಕರಗ ಮಹೋತ್ಸವವು ಸಡಗರ ಸಂಭ್ರಮ ಹಾಗೂ ಭಕ್ತಿಭಾವದಿಂದ ನೆರವೇರಿತು. ಸಾವಿರಾರು ಭಕ್ತರು ದೇವಿಯ ದರ್ಶನ ಪಡೆದು ಹೂವಿನ ಕರಗದ ಉತ್ಸವವನ್ನು ಕಣ್ತುಂಬಿಕೊಂಡರು.
ಶಿಡ್ಲಘಟ್ಟದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಹೂವಿನ ಕರಗ ಉತ್ಸವವು ವಿಜೃಂಭಣೆಯಿಂದ ಭಕ್ತಿ ಭಾವದಿಂದಲೂ ನಡೆಯಿತು. ಹೂವಿನ ಕರಗ ಮಹೋತ್ಸವಕ್ಕಾಗಿ ದೇವಾಲಯವನ್ನ ಸುಣ್ಣ ಬಣ್ಣಗಳಿಂದ ಸಿಂಗರಿಸಿ ದೀಪಾಲಂಕಾರ ಮಾಡಲಾಗಿತ್ತು. ವಿಶೇಷ ಪೂಜೆ, ಹೋಮ ಹವನಗಳನ್ನು ನಡೆಸಲಾಯಿತು. ದೇವಿಗೆ ಕಲ್ಯಾಣೋತ್ಸವ, ದಾಸಯ್ಯನವರ ಮಣಿಸೇವೆ ಮಾಡಲಾಯಿತು. ಚಿಂತಾಮಣಿ ರಸ್ತೆಯ ಟೋಲ್ಗೇಟ್ ಬಳಿಯ ಕೊಂಡಪ್ಪನವರ ತೋಟದ ಬಾವಿಯ ಬಳಿ ಕರಗ ಹೊರುವ ಮುನಿಕೃಷ್ಣಪ್ಪ ಅವರು ಗಂಗೆ ಪೂಜೆ ನೆರವೇರಿಸಿ ನಡುರಾತ್ರಿ ಹನ್ನೆರಡು ಗಂಟೆ ಸರಿಯಾಗಿ ಕರಗಕ್ಕೆ ಪೂಜೆ ಸಲ್ಲಿಸಿ ತಲೆಯ ಮೇಲೆ ಹೊತ್ತು ಸಾಗಿದ್ರು. ಮುಂದೆ ಕತ್ತಿ ಹಿಡಿದ ವೀರಕುಮಾರರು ಅವರ ಹಿಂದೆ ತಲೆ ಮೇಲೆ ಹೂವಿನ ಕರಗ ಹೊತ್ತ ರೇಣುಕಾ ಯಲ್ಲಮ್ಮ ದೇವಿಯ ಸುತ್ತಲೂ ಪ್ರದಕ್ಷಿಣೆ ಹಾಕಿ ನಂತರ ನಗರದ ಬೀದಿ ಬೀದಿಗಳಲ್ಲೂ ಸಂಚರಿಸಿ ಮನೆ ಮನೆಗೂ ಭೇಟಿ ನೀಡಿ ಭಕ್ತರ ಪೂಜೆಯನ್ನು ಸ್ವೀಕರಿಸಲಾಯಿತು. ತಮ್ಮ ತಮ್ಮ ಮನೆ ಮುಂದೆ ಸಾರಿಸಿ ರಂಗೋಲಿ ಹಾಕಿ ಹೂವಿನ ಕರಗವನ್ನ ಭಕ್ತಿ ಭಾವದಿಂದ ಬರಮಾಡಿಕೊಂಡು ಪೂಜಿಸಿ ಕೈ ಮುಗಿದು ನಮಿಸಿ ಇಷ್ಟಾರ್ಥಗಳು ಈಡೇರಲೆಂದು ದೇವಿಯಲ್ಲಿ ಪ್ರಾರ್ಥಿಸಿದ್ರು.
ಕರಗದಿಂದ ಬಿದ್ದ ಮಲ್ಲಿಗೆ ಹೂವಿನ ಮೊಗ್ಗನ್ನ ಕಣ್ಣಿಗೆ ಒತ್ಕೊಂಡು ಭಕ್ತಿ ಭಾವದಿಂದ ತಲೆಗೆ ಮುಡಿದುಕೊಂಡ್ರು. ಹೂವಿನ ಕರಗ ಹೊತ್ತು ರಸಸಂಜೆಯ ವೇದಿಕೆ ಬಳಿ ಬಂದಾಗ ಅಲ್ಲಿ ಜನಪದ ತಮಟೆ ಸೇರಿದಂತೆ ಕನ್ನಡ, ತೆಲುಗು, ಹಿಂದಿ ಹಾಡುಗಳ ಸಂಗೀತಕ್ಕೆ ತಕ್ಕಂತೆ ಕರಗ ಹೊತ್ತು ಹೆಜ್ಜೆ ಮೇಲೆ ಹೆಜ್ಜೆ ಹಾಕಿ ಕುಣಿಯುತ್ತಿದ್ದಂತೆ ನಿಂತವರು ಉಸಿರು ಬಿಗಿ ಹಿಡಿದು ನಿಂತಲ್ಲೇ ನಿಂತರು. ಕರಗದ ನೃತ್ಯವನ್ನ ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ಸಂಭ್ರಮಿಸಿದ್ರು, ಭಕ್ತಿ ಭಾವದಿಂದ ನಮಿಸಿದ್ರು. ಮಾವಯ್ಯ ಅನ್ನು ಪುಲುಪು ಹಾಡು ಹಾಗೂ ಇತರ ಹಾಡುಗಳಿಗೆ ಕುಣಿದಾಗಂತೂ ನೆರೆದಿದ್ದ ಭಕ್ತರು ಚಪ್ಪಾಳೆ, ಕೂಗು, ಸಂಭ್ರಮ ಮುಗಿಲು ಮುಟ್ಟಿತು. ಇನ್ನು ನಗರಸಭಾ ಅಧ್ಯಕ್ಷ ಎಂವಿ ವೆಂಕಟಸ್ವಾಮಿ, ಮಾಜಿ ಶಾಸಕ ಎಂ ರಾಜಣ್ಣ, ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ, ಸಹನಾ ರಾಜೀವ್ ಗೌಡ, ಜೆಡಿಎಸ್ ಯುವ ಮುಖಂಡ ಬಿಎನ್ ಸಚಿನ್, ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷ ಸಿ ಕಲಾನಂದಗೌಡ, ಬಜರಂಗ ದಳದ ವೆಂಕಟೇಶ್ ಸೇರಿದಂತೆ ಪ್ರಮುಖರು ದೇವಿಯ ದರ್ಶನ ಪಡೆದರು. Veerapura Manjunath, E news TV, Sidlaghatta.
ಆಕಸ್ಮಿಕವಾಗಿ ಹೆಜ್ಜೇನು ದಾಳಿ ಮಾಡಿದ್ದರಿಂದ ಕಾಲೇಜು ವಿದ್ಯಾರ್ಥಿಗಳು ಸೇರಿದಂತೆ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಹೆಜ್ಜೇನು ಕಡಿತಕ್ಕೆ ಒಳಗಾಗಿ ಕೊರಟಗೆರೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ.
ಕೊರಟಗೆರೆ ಪಟ್ಟಣದ ಕನಕ ವೃತ್ತದ ಬಳಿ ಮಧ್ಯಾಹ್ನ ಒಂದು ಗಂಟೆ ಸುಮಾರಿಗೆ ಇದ್ದಕ್ಕಿದ್ದಂತೆ ಹೆಜ್ಜೇನು ದಾಳಿ ನಡೆಸಿದೆ. ಅಂಗಡಿಗಳ ಮುಂಭಾಗದಲ್ಲಿ ನಿಂತಿದ್ದ ಸಾರ್ವಜನಿಕರು, ವಿದ್ಯಾರ್ಥಿಗಳು ಹೆಜ್ಜೇನು ದಾಳಿ ಮಾಡ್ತಿದ್ದಂತೆ ಸಾರ್ವಜನಿಕರು, ಗ್ರಾಹಕರು ಚೆಲ್ಲಾಪಿಲ್ಲಿಯಾಗಿ ಓಡಿ ಹೋಗಿರುವ ಘಟನೆ ನಡೆದಿದೆ. ಹೆಜ್ಜೇನು ದಾಳಿಯಿಂದ ಐದು ವಿದ್ಯಾರ್ಥಿಗಳು, ಇಬ್ಬರು ಉಪನ್ಯಾಸಕರು ಸೇರಿ ವಾಹನ ಸವಾರರು ಕಡಿತಕ್ಕೊಳಗಾಗಿದ್ದಾರೆ. ಹೆಜ್ಜೇನು ಕಡಿತಕ್ಕೊಳಗಾದ ವಿದ್ಯಾರ್ಥಿಗಳು, ಉಪನ್ಯಾಸಕರು, ವಾಹನ ಸವಾರರು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದಾರೆ. ಅದೃಷ್ಟವಶಾತ್ ಹೆಜ್ಜೇನು ದಾಳಿಯಿಂದ ಯಾರೂ ಗಂಭೀರವಾಗಿ ಗಾಯಗೊಂಡಿಲ್ಲ.
ಗಾಳೀಲಿ ಏಕಾಏಕಿ ಒಂದು ಹದಿನೈದರಿಂದ ಇಪ್ಪತ್ತು ಜನಕ್ಕೆ ತುಂಬ ಕಚ್ಚಿಬಿಟ್ಟಿದೆ. ಸೊ ಇಮಿಡಿಯೇಟಾಗಿ ಎಲ್ಲ ಆಸ್ಪತ್ರೆಗೆ ಬಂದು ಎಲ್ಲ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಎಲ್ಲ ಸ್ಟೇಬಲ್ ಆಗಿದ್ದಾರೆ. ಯಾರಿಗೂ ಏನಂತ ಜೀವ ಜೀವ ಅಪಾಯ ಇಲ್ಲ. ಎಲ್ಲರೂ ಸಿವಿಯರ್ ಇದರಿಂದ ಪಾರಾಗಿದ್ದಾರೆ. ಇಮಿಡಿಯೇಟಾಗಿ ಬಂದು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ. ಅದರಿಂದ ಎಲ್ಲರೂ ಸೇಫ್ ಆಗಿದ್ದಾರೆ.
ಇನ್ನು ಸಾರ್ವಜನಿಕ ಆಸ್ಪತ್ರೆಗೆ ಡಿಗ್ರಿ ಕಾಲೇಜಿನ ಪ್ರಾಂಶುಪಾಲರು ಆಗಮಿಸಿ ವಿದ್ಯಾರ್ಥಿಗಳ ಆರೋಗ್ಯ ಕ್ಷೇಮದ ಬಗ್ಗೆ ವಿಚಾರಣೆ ಮಾಡಿದ್ದಾರೆ. ಹೆಜ್ಜೇನು ತೆರವು ಮಾಡುವಂತೆ ಅರಣ್ಯ ಇಲಾಖೆ ಮತ್ತು ಪಟ್ಟಣ ಪಂಚಾಯತ್ ಅಧಿಕಾರಿಗಳಿಗೆ ವಿದ್ಯಾರ್ಥಿಗಳ ಪೋಷಕರು ಒತ್ತಾಯ ಮಾಡಿದ್ದಾರೆ. Thimmaiah, E news TV, Tumakuru.
Chikkaballapur ತಾಲೂಕಿನಲ್ಲಿ ಅತ್ಯಂತ ಹಿಂದುಳಿದ ಪಂಚಾಯಿತಿಗಳಲ್ಲಿ ಎಸ್ ಗೊಲ್ಲಹಳ್ಳಿಯು ಒಂದಾಗಿದ್ದು, ಪಂಚಾಯಿತಿ ವ್ಯಾಪ್ತಿಯ ನಾಸ್ತಿಮನಹಳ್ಳಿ ಮೂಲ ರಿಟೇಕ್. Chikkaballapur ತಾಲೂಕಿನಲ್ಲಿ ಅತ್ಯಂತ ಹಿಂದುಳಿದ ಪಂಚಾಯಿತಿಗಳಲ್ಲಿ ಎಸ್ ದೇವಗನಹಳ್ಳಿಯು ಒಂದಾಗಿದ್ದು, ಪಂಚಾಯಿತಿ ವ್ಯಾಪ್ತಿಯ ನಾಸ್ತಿಮನಹಳ್ಳಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಮೂರಡಿ ಬದಲು ಮುಕ್ಕಾಲು ಅಡಿ ಚರಂಡಿ ನಿರ್ಮಾಣ ಮಾಡುತ್ತಿದ್ದು, ಕೇಳಿದ ಗ್ರಾಮಸ್ಥರ ಮೇಲೆ ಗುತ್ತಿಗೆದಾರರು ಬೆದರಿಕೆ ಹಾಕುತ್ತಿದ್ದಾರೆಂದು ಗ್ರಾಮಸ್ಥರೇ ಆರೋಪ ಮಾಡಿದ್ದಾರೆ.
ಎಷ್ಟಡಿ ಇದೆಯಮ್ಮ ಇದು?
ಒಂದಡಿನ ಸರ್ ಇರೋದು.
ಹಾಂ, ಅದ್ರಲ್ಲಿ ನೀರು ಹೋಗ್ತದಾ?
ಎಲ್ಲಿ ನೀರು ಹೋಗೋಕ್ಕೂ ಜಾಗ ಬಿಟ್ಟಿಲ್ಲ. ಅವರೆಲ್ಲ ಒಂದು ತಾವು ಅಲ್ಲಿ ಬಿಟ್ಟವ್ರೆ, ಹೋಗ್ತವೆ ಅಂತಾರೆ. ಈ ತರ ಚಿರಂಡಿ ಎಲ್ಲ ಗಲೀಜು. ಯಾರು ಎತ್ತಾಕೋದು ಇದನ್ನ? ಯಾರು ಕ್ಲೀನ್ ಮಾಡ್ತಾರೆ ಹೇಳು?
Chikkaballapur ತಾಲೂಕು ಹಲವು ಪಂಚಾಯಿತಿಗಳಲ್ಲಿ ಎಸ್ ಗೊಲ್ಲಹಳ್ಳಿ ಪಂಚಾಯಿತಿ ಅತಿ ಹಿಂದುಳಿದ ಪಂಚಾಯಿತಿ ಎನಿಸಿಕೊಂಡಿದೆ. ಆ ಪಂಚಾಯಿತಿಗೆ ಬರುವ ನಾಸ್ತಿಮನಹಳ್ಳಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಚರಂಡಿಗಳಿಲ್ಲ, ಬೀದಿ ದೀಪಗಳಿಲ್ಲ ಹಾಗೂ ರಸ್ತೆಗಳು ಹದಗೆಟ್ಟು ಹೋಗಿದ್ದು, ರಸ್ತೆಗಳಲ್ಲೇ ಚರಂಡಿ ನೀರು ನಿಂತು ಕೊಳೆತ ವಾಸನೆ, ಸೊಳ್ಳೆಗಳ ಉತ್ಪಾದನೆಗೆ ಗಬ್ಬು ನಾರ್ತಿದೆ. ಇದೀಗ ನಿರ್ಮಾಣ ಮಾಡುತ್ತಿರುವ ಹೊಸ ಚರಂಡಿಯ ಅಗಲವನ್ನ ಕಡಿಮೆ ಮಾಡಿ ಗುಣಮಟ್ಟದ ಕಾಮಗಾರಿ ನಡೀತಿಲ್ಲ ಅಂತ ಗ್ರಾಮಸ್ಥ ಮಹಿಳೆ ಆರೋಪ ಮಾಡಿದ್ದಾರೆ.
ನರಸಿಂಹನಹಳ್ಳಿ ಸರ್ ನಮ್ದು. ಚರಂಡಿ ನೋಡಿ ಸರ್ ನಮ್ಗೆ ಹೆಂಗೈತೆ. ಮಕ್ಳಿದ್ದಾರೆ ನಮಗೂ. ಈ ಥರ ಎಲ್ಲ ಗಲೀಜಿದ್ರೆ ಆಗುತ್ತಾ? ಏನೇನೋ ಕಷ್ಟ ಬಂದರೆ ಅವ್ರು ದೂರ ಇರ್ತಾರೆ, ಅವ್ರು ಆಗ್ತಾರ ನಮ್ಕ? ಅಲ್ಲ, ಇಲ್ಲಿ ನೋಡಿ ಎಂಜಲಿ ನೋಡು, ಆ ರೋಡ್ ನೋಡು ಹೆಂಗಾಕವ್ರೆ.
ನೀರು ಹೋಗುತ್ತೆ ನೋಡು.
ನೀರು ಹೋಗೋಕ್ಕೆ ಜಾಗ ಇಲ್ಲ. ಇವಾಗ ಅವ್ನು ಕೇಳಿದ್ರೆ ಏನಂತಾರೆ ಗೊತ್ತಾ? ಇವರು ಈ ಊರಲ್ಲಿ ಮೆಂಬ್ರು ಇಬ್ಬರು ಇದ್ದಾರೆ, ಅವ್ರೇನು ಮಾಡ್ತಿಲ್ಲ ಅಂತಾರೆ. ರೋಡ್ ಯಾರು ಹಾಕಿ ಯಾರು ಹಾಕಿದ್ರೆ ಅವ್ರನ್ನೇ ನಾವು ಕೇಳೋದು, ಅವ್ರನ್ನ ಕೇಳೋಕ್ಕಾಗುತ್ತಾ ನಾವು?
ಗ್ರಾಮಸ್ಥರ ಆರೋಪದ ಬಗ್ಗೆ ಆ ಊರಿಗೆ ಬಂದಿದ್ದ ಶಾಸಕ ಪ್ರದೀಪ್ ಈಶ್ವರ್ ಗಮನಕ್ಕೆ ತಂದರೆ ಗ್ರಾಮದಲ್ಲಿ ಯಾರಾದರೂ ಕಳಪೆ ಕಾಮಗಾರಿ ಬಗ್ಗೆ ದೂರು ನೀಡಿದರೆ ಕ್ರಮ ಜರುಗಿಸೋದಾಗಿ ತಿಳಿಸಿದ್ದಾರೆ. ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಇಷ್ಟೊಂದು ಸೌಕರ್ಯ ಹಿಂದುಳಿದ ಹಳ್ಳಿಗಳನ್ನು ಗುರುತಿಸಲಾಗ್ತಿದೆ. ಆದರೆ ಹಿಂದೆ ಇದ್ದ ಶಾಸಕರು Chikkaballapur ವನ್ನ ಸಿಂಗಾಪುರ ಮಾಡೋದಾಗಿ ತಿಳಿಸಿದ್ರು. ಎಲ್ಲಿ ನೋಡಿದ್ರೆ ಹಳ್ಳಿಗಳ ಗತಿ ದೇವರಿಗೆ ಪ್ರೀತಿ ಅಂತ ಹಿಮ್ಮುಖವಾಗಿ ಡಾಕ್ಟರ್ ಕೆ ಸುಧಾಕರ್ರನ್ನ ಟೀಕಿಸೋದು ಮರಿಲಿಲ್ಲ.
ಸ್ಥಳೀಯವಾಗಿ ಕಳಪೆ ಕಾಮಗಾರಿ ಅಂತ ಪತ್ರ ಕೊಟ್ಟರೆ ನಾನು ತನಿಖೆಗೆ ಆದೇಶ ಮಾಡಿಸ್ತೀನಿ. ಮಹಾನ್ ಭಾವ್ರು ಅದು ಯಾರು ಹೇಳಿದ್ರೆ ಏನೋ ಸಿಂಗಪೂರೆಲ್ಲ ಮಾಡ್ತೀವಿ ಅಂತ, ಮಹಾನ್ ಭಾವ್ರನ್ನ ಫ್ರೀ ಆದಾಗ ಒಂದು ಸಲ ಬಂದು ನೋಡ್ಕೊಂಡು ಹೋಗಲಿ ಅಂತ ನಾನು ವಿನಂತಿಸ್ತೇನೆ. ಆ ಮಹಾನ್ ಭಾವರು Chikkaballapur ಕ್ಕೆ ಏನು ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗ. ನಾನು ಸರ್ ಒಂದು ಚರಂಡಿ ಹಾಕ್ಸೋಕ್ಕಾಗಿಲ್ಲ, ಒಂದು ಲೈಟ್ ಹಾಕ್ಸೋಕ್ಕಾಗಿಲ್ಲ, ಇದು ಯಾವ ಅಭಿವೃದ್ಧಿ ಅಂತ, ಇದು ಯಾವ ಅಭಿವೃದ್ಧಿ ಅಂತ. ಈಗ ನಾನು ನೋಡಿ, ಈಗ ಈ ರಸ್ತೆಗೆ ನಾಲ್ಕು ಕೋಟಿ ಬೇಕು, ನಾಲ್ಕು ಕೋಟಿ ಹಾಕ್ತೀನಿ, ರಸ್ತೆ ಚರಂಡಿ ಎಲ್ಲ ಸರಿ ಮಾಡ್ತೀನಿ.
ಕ್ಯಾಮ್ರಾ ಪರ್ಸನ್ ಅಶ್ವಥ್ ಜೊತೆ K S Narayanaswamy, E news T V, Chikkaballapur.
ಎಷ್ಟಡಿ ಇದೆಯಮ್ಮ ಇದು?
ಒಂದಡಿನ ಸರ್ ಇರೋದು.
ಹಾಂ, ಅದ್ರಲ್ಲಿ ನೀರು ಹೋಗ್ತದಾ?
ಎಲ್ಲಿ ನೀರು ಹೋಗೋಕ್ಕೂ ಜಾಗ ಬಿಟ್ಟಿಲ್ಲ. ಅವರೆಲ್ಲ ಒಂದು ತಾವು ಅಲ್ಲಿ ಬಿಟ್ಟವ್ರೆ, ಹೋಗ್ತವೆ ಅಂತಾರೆ. ಈ ತರ ಚಿರಂಡಿ ಎಲ್ಲ ಗಲೀಜು. ಯಾರು ಎತ್ತಾಕೋದು ಇದನ್ನ? ಯಾರು ಕ್ಲೀನ್ ಮಾಡ್ತಾರೆ ಹೇಳು?
I A S, K A S, banking ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯಬೇಕೆಂಬ ಕನಸು ಹೊಂದಿರುವ ಕ್ಷೇತ್ರದ ಗ್ರಾಮೀಣ ಹಾಗೂ ಬಡ ವಿದ್ಯಾವಂತರಿಗೆ ಅನುಕೂಲವಾಗಲೆಂದು ಹನ್ನೊಂದು ತಿಂಗಳ ಕಾಲ ಸ್ಪರ್ಧಾ ಲೈನ್ ಮುಖಾಂತರ ಉಚಿತ ತರಬೇತಿಯನ್ನು ನೀಡಲಾಗುತ್ತಿದ್ದು, ಈ ತರಬೇತಿಯನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಮಟ್ಟದ ಸರ್ಕಾರಿ ನೌಕರರಾಗಿ ತಾಲೂಕಿಗೆ ಕೀರ್ತಿ ತರಬೇಕೆಂದು ಮಾಜಿ ಶಾಸಕ ಜೆ ಕೆ ಕೃಷ್ಣಾರೆಡ್ಡಿ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು.
ಏನೆಲ್ಲ ಸಮಸ್ಯೆಗಳಿದ್ದಾವೆ, ಕಷ್ಟ ಇರಲಿಲ್ಲ.
ಐಎಎಸ್, ಕೆಎಎಸ್, ಬ್ಯಾಂಕಿಂಗ್ ಮತ್ತಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೀಬೇಕೆಂಬ ಕನಸು ಹೊಂದಿರುವ ಕ್ಷೇತ್ರದ ಗ್ರಾಮೀಣ ಹಾಗೂ ಬಡ ವಿದ್ಯಾವಂತ ಅನುಕೂಲವಾಗಲೆಂದು ಹನ್ನೊಂದು ತಿಂಗಳುಗಳ ಕಾಲ ಸ್ಪರ್ಧಾ ಲೈನ್ ಮುಖಾಂತರ ಉಚಿತ ತರಬೇತಿಯನ್ನು ನೀಡಲಾಗ್ತಿದ್ದು, ಈ ತರಬೇತಿಯನ್ನು ಸದ್ಬಳಕೆ ಮಾಡಿಕೊಂಡು ಉನ್ನತ ಮಟ್ಟದ ಸರ್ಕಾರಿ ನೌಕರರಾಗಿ ತಾಲೂಕಿಗೆ ಕೀರ್ತಿ ತರಬೇಕು ಅಂತ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಚಿಂತಾಮಣಿ ನಗರದ ಜೆಕೆ ಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಅವರು ಮಾತನಾಡಿ, ಚಿಂತಾಮಣಿ ತಾಲೂಕಿನ ಪದವೀಧರರು ಮತ್ತು ಪದವಿಯ ಅಂತಿಮ ವರ್ಷ ವಿದ್ಯಾಭ್ಯಾಸ ಮಾಡುತ್ತಿರುವ ವಿದ್ಯಾರ್ಥಿಗಳಿಗಾಗಿ ಐಎಎಸ್, ಕೆಎಎಸ್, ಪಿಎಸ್ಐ, ಬ್ಯಾಂಕಿಂಗ್ ಪರೀಕ್ಷೆಗಳಿಗೆ ಸಮಗ್ರ ತರಬೇತಿ, ಅಧ್ಯಯನ, ಟಿಪ್ಪಣಿಗಳು, ಪ್ರಚಲಿತ ವಿದ್ಯಮಾನಗಳ ನಿಯತಕಾಲಿಕ ಮತ್ತು ಪರೀಕ್ಷಾ ಸರಣಿ, ತಜ್ಞರು ಮತ್ತು ಉನ್ನತ ಶ್ರೇಣಿಯ ಮಾರ್ಗದರ್ಶನದೊಂದಿಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ ನೀಡಲಾಗ್ತಿದೆ. ಈ ತರಬೇತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು ಏಳು ಎರಡು ಸೊನ್ನೆ ನಾಲ್ಕು ಏಳು ನಾಲ್ಕು ಏಳು ಏಳು ಎಂಟು ಒಂಬತ್ತಕ್ಕೆ ಕರೆ ಮಾಡಿ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದೆ ಅಥವಾ ನೇರವಾಗಿ ಜೆಕೆ ಭವನಕ್ಕೆ ಬಂದು ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಳ್ಳಬಹುದಾಗಿದ್ದು, ಮೇ ಹನ್ನೊಂದರ ಭಾನುವಾರ ತರಬೇತಿ ಆಯ್ಕೆಗೆ ಪರೀಕ್ಷೆ ನಡೆಯಲಿದ್ದು, ಪರೀಕ್ಷೆಯಲ್ಲಿ ಆಯ್ಕೆಯಾದ ನೂರು ಜನರಿಗೆ ಹನ್ನೊಂದು ತಿಂಗಳುಗಳ ಕಾಲ ಯಾವುದೇ ಖರ್ಚು ವೆಚ್ಚವಿಲ್ಲದೆ ಉಚಿತ ತರಬೇತಿಯನ್ನು ನೀಡಲಾಗುತ್ತದೆ ಎಂದರು.
ಸ್ವಲ್ಪ ನನಗೆ ಅಷ್ಟೊಂದು ಸಮಾಧಾನ ತಂದಿರಲಿಲ್ಲ. ಆದರೂ ಕೂಡ ಇವತ್ತು ನನಗೆ ಒಂದು ಸ್ಪರ್ಧಾ ಲೈನ್ ಲೈನ್ಸ್ ಇನ್ಸ್ಟಿಟ್ಯೂಷನ್ ಜೊತೆಯಲ್ಲಿ ಟೈಅಪ್ ಆಗಿ ಸುಮಾರು ಹನ್ನೊಂದು ತಿಂಗಳುಗಳ ಕಾಲ ಈ ತರಬೇತಿ ಇರುತ್ತೆ. ಪ್ರತಿದಿನ ಮೂರು ಗಂಟೆಗಳ ಕಾಲ ತರಬೇತಿ ಇರುತ್ತೆ. ಇದು ರಾಷ್ಟ್ರ ಮಟ್ಟದ ಮತ್ತು ರಾಜ್ಯ ಮಟ್ಟದ ಅಲ್ಲಿ ಸೇವೆ ಸಲ್ಲಿಸುವಂಥ I A S ಇರ್ಬೋದು, ಕೆ ಎ ಎಸ್ ಇರ್ಬೋದು, ಬ್ಯಾಂಕಿಂಗ್ ಇರ್ಬೋದು, ರೈಲ್ವೆ ಇರ್ಬೋದು ಮತ್ತು ಪಿ ಎಸ್ ಐ ಇರ್ಬೋದು, ಎಫ್ ಡಿ ಐ ಇರ್ಬೋದು, ಎಸ್ ಬಿ ಐ ಇರ್ಬೋದು, ಈ ರೀತಿ ಅನೇಕ ಸ್ಪರ್ಧೆಗಳಲ್ಲಿ ಹೋಗುವಂಥದ್ದಕ್ಕೆ ಬಹಳ ಒಂದು ಸುವರ್ಣ ಅವಕಾಶ ಇರುತ್ತೆ.
ಈ ಸಂದರ್ಭದಲ್ಲಿ ಸ್ಪರ್ಧಾ ಲೈನ್ನ ಶ್ರೀನಿವಾಸ್ ಸೇರಿದಂತೆ ನಗರಸಭಾ ಸದಸ್ಯರು, ಮುಖಂಡರು ಮತ್ತಿತರರು ಉಪಸ್ಥಿತರಿದ್ದರು. B Devappa, E news TV, Chintamani.
ಏನೆಲ್ಲ ಸಮಸ್ಯೆಗಳಿದ್ದಾವೆ, ಕಷ್ಟ.
ಇದೀಗ ವಿರಾಮ. ವಿರಾಮದ ನಂತರ ENEWS TV ಮುಂದುವರಿಯುತ್ತದೆ. ವಿರಾಮದ ನಂತರ ENEWS ಟಿವಿಗೆ ಸ್ವಾಗತ. ಇದೀಗ ಸಂಕ್ಷಿಪ್ತ ಸುದ್ದಿಗಳು.
ವಕ್ಫ್ ಮಂಡಳಿ ಜಿಲ್ಲಾಧ್ಯಕ್ಷನಾಗಿ ಕಾರ್ಯನಿರ್ವಹಿಸಿ ಶಾಸಕ ಸ್ಥಾನಕ್ಕೆ ಮೂರು ಬಾರಿ ಸ್ಪರ್ಧಿಸಿದ್ದ ಎಂಎ ಬಾಷಾ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಸತತವಾಗಿ ಸಮಾಜ ಸೇವೆ ಮಾಡ್ತಾ ಇದ್ದು, ಯಾವುದೇ ಹುದ್ದೆ ಆಗಿರಬಹುದು, ಮುಂದೊಂದು ದಿನ ಜನರ ಆಶೀರ್ವಾದ ನನಗೆ ದೊರೆಯುವ ವಿಶ್ವಾಸವಿದೆ ಅಂತ ತಿಳಿಸಿರುವ ಅವರಿಗೆ ಅವರ ಅಪಾರ ಅಭಿಮಾನಿಗಳು ಇಂದು ಅಬ್ದುಲ್ ಕಲಾಂ ಫೌಂಡೇಶನ್ ಕಚೇರಿಯಲ್ಲಿ ಕೇಕ್ ಕತ್ತರಿಸಿ ಹಾರ ತುರಾಯಿ ಹಾಕಿ ಶುಭಾಶಯ ಕೋರಿದರು. ಈ ವೇಳೆ ಸ್ಥಳೀಯ ಶಾಸಕ ಪ್ರದೀಪ್ ಈಶ್ವರ್ ಅವರ ಕಾರ್ಯವೈಖರಿ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಎಂಎಂ ಬಾಷಾ ಅಧಿಕಾರಿಗಳ ತಂಡವನ್ನ ಹಳ್ಳಿಗಳಿಗೆ ಕೊಂಡೊಯ್ದು ಜನರ ಸಮಸ್ಯೆಗಳನ್ನು ಅಲ್ಲಿಯೇ ಪರಿಹರಿಸಲು ಕ್ರಮ ವಹಿಸುತ್ತಿರುವುದು ಶ್ಲಾಘನೀಯ ಅಂದರು. ಈ ಸಂದರ್ಭದಲ್ಲಿ ಶಾದಿಕ್ ಪಾಷಾ, ಕಳವರ ಶ್ರೀಧರ್, ಸೈಯದ್ ಅಮಾನುಲ್ಲಾ, ವಿ ರಾಜಶೇಖರ್, ಹಾಸಿಂ ಬನ್ನೂರು, ಸಫೀರ್ ಅಬುಬಕರ್, ಮನೋಜ್ ಕುಮಾರ್ ಸೇರಿ ಹಲವಾರು ಸ್ನೇಹಿತರು ಎಂಎಂ ಬಾಷಾ ಅವರಿಗೆ ಹುಟ್ಟುಹಬ್ಬದಂದು ಕಚೇರಿಗೆ ಆಗಮಿಸಿ ಶುಭ ಕೋರಿದರು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಂಸದ ಸುಧಾಕರ್ ಶಾಸಕರಾಗಿದ್ದ ಅವಧಿಯಲ್ಲಿ ಇಪ್ಪತ್ತು ಸಾವಿರ ಎಕರೆ ಸಾಗುವಳಿ ಭೂಮಿ ಅರಣ್ಯ ಇಲಾಖೆ ಡೀಮ್ಡ್ ಫಾರೆಸ್ಟ್ಗೆ ಸೇರಿಸಿದ್ದಾರೆ. ಸಂಸದರ ವಿರುದ್ಧ ಶಾಸಕ ಪ್ರದೀಪ್ ಈಶ್ವರ್ ಗಂಭೀರ ಆರೋಪ. ಖಾಸಗಿ ಬಸ್ಗೆ ಆಕಸ್ಮಿಕ ಬೆಂಕಿ ಬಿದ್ದು ಬಸ್ ಸೇರಿದಂತೆ ಹತ್ತಕ್ಕೂ ಹೆಚ್ಚು ದ್ವಿಚಕ್ರ ವಾಹನಗಳು ಭಸ್ಮ. ಚಿಂತಾಮಣಿ ನಗರದ ಖಾಸಗಿ ಬಸ್ ನಿಲ್ದಾಣದಲ್ಲಿ ಅವಘಡ. ಶ್ರೀನಿವಾಸ ಸಾಗರ ಕೆರೆಯಲ್ಲಿ ಮುಳುಗಿ ಮೂವರ ಸಾವು, ಮತ್ತೊಬ್ಬರ ಸ್ಥಿತಿ ಚಿಂತಾಜನಕ. ರಂಜಾನ್ ಹಬ್ಬದ ಖುಷಿಯಲ್ಲಿದ್ದ ಕುಟುಂಬಕ್ಕೆ ಆಘಾತ. ನೋಡುಗರ ಗಮನ ಸೆಳೆಯುತ್ತಿರುವ ವಿದುರಾಶ್ವತ್ಥ ದನಗಳ ಜಾತ್ರೆಗೆ ಆಗಮಿಸಿದ ಹಳ್ಳಿಕಾರ್ ನಾಟಿ ಜಾತಿಯ ಎತ್ತುಗಳು. ರಾತ್ರಿ ವೇಳೆ ವಿದ್ಯುತ್ ದೀಪವಿಲ್ಲದೆ ರೈತರ ಪರದಾಟ.
ದಿನನಿತ್ಯದ ವೈಭವೀಕರಣವಿಲ್ಲದ ಸುದ್ದಿಗಳಿಗಾಗಿ ವೀಕ್ಷಿಸಿ ENEWS TV.